ಬೀದಿ ಬದಿ ವ್ಯಾಪಾರಿಗಳನ್ನು ಒಕ್ಕಲೆಬ್ಬಿಸುತ್ತಿರುವ ನಗರಸಭೆ ಅಧಿಕಾರಿಗಳನ್ನು ಖಂಡಿಸಿ ಬೀದಿ ಬದಿ ವ್ಯಾಪಾರಿಗಳ ಮುಷ್ಕರ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಪಟ್ಟಣದ ಸಂತೆ ಮೈದಾನದ ಆವರಣದಲ್ಲಿ ಶುಕ್ರವಾರ ಬೆಳಗ್ಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸ್ಥಳಾವಕಾಶ ಕಲ್ಪಿಸಲು ಬೀದಿ ಬದಿ ವ್ಯಾಪಾರಿಗಳು ಮುಷ್ಕರ ನಡೆಸಿದರು. ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ವತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರ ಹೊಟ್ಟೆಪಾಡಿಗಾಗಿ, ಕುಟುಂಬದ ಜೀವನ ನಿರ್ವಹಣೆಗಾಗಿ ಅವರವರ ವೃತ್ತಿ ಕಸುಬಿನಿಂದ ದುಡಿಯಲು ಮುಂದಾಗಿದ್ದ ವ್ಯಾಪಾರಸ್ಥರ ಬೀದಿ ಬದಿ ಅಂಗಡಿಗಳನ್ನು ನಗರಸಭೆ ಮುಖ್ಯಾಧಿಕಾರಿ ತೆರವು ಕಾರ್ಯಾಚರಣೆ ನಡೆಸುತ್ತಿರುವುದನ್ನು ಖಂಡಿಸಿ ಸಾರ್ವಜನಿಕರು ಹಾಗೂ ಎಸ್ಸಿ ಎಸ್ಟಿ ಇತರೆ ವರ್ಗದ ಕಾರ್ಮಿಕರು ಬೀದಿ ಬದಿ ವ್ಯಾಪಾರಿಗಳ ವ್ಯಾಪಾರಕ್ಕೆ ಸ್ಥಳಾವಕಾಶ ಮಾಡಿಕೊಡುವಂತೆ ಮುಷ್ಕರ ನಡೆಸಿದರು. ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರಾದ ಶಿವಪುತ್ರಪ್ಪ ಹಾಗೂ ಉಪಾಧ್ಯಕ್ಷರಾದ ಪಾಟೀಲ್ ರವರು ಮಾತನಾಡಿ, ಸರ್ಕಾರದ ಯೋಜನೆಯಡಿಯಲ್ಲಿ ವಿವಿಧ ಸೌಲಭ್ಯಗಳನ್ನು ಪಡೆಯಲು ಸಂಘದ ಒಗ್ಗಟ್ಟಿನ ಬಲದಿಂದ ಮಾತ್ರ ಸಾಧ್ಯ ಎಂದು ತಿಳಿಸಿದರು. ಬೀದಿ ಬದಿ ವ್ಯಾಪಾರಸ್ಥರಾದ ವರಲಕ್ಷ್ಮೀರವರು ಮಾತನಾಡಿ, ನಾವು ದಿನಾಲೂ ನಮ್ಮ ಮನೆಯ ಕುಟುಂಬದ ಜೀವನ ನಿರ್ವಹಣೆಗಾಗಿ ಸುಮಾರು ವರ್ಷಗಳಿಂದಲೂ ಬೀದಿ ಬದಿ ವ್ಯಾಪಾರದಲ್ಲಿ ತರಕಾರಿ ಹಾಗೂ ವಿವಿಧ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡುತ್ತಿದ್ದೇವೆ. ಆದರೆ ಇದೀಗ ದಿಢೀರನೆ ನಮ್ಮನ್ನು ಒಕ್ಕಲೆಬ್ಬಿಸಿದರೆ ನಾವು ಬದುಕುವ ಬಗೆ ಹೇಗೆ ಎಂದು ಆಗ್ರಹಿಸಿದರು. ನಗರಸಭೆಯವರು ತುರ್ತಾಗಿ ಬೀದಿ ಬದಿ ಅಂಗಡಿಗಳ ತೆರವು ಕಾರ್ಯಾಚರಣೆಗೆ ಮುಂದಾಗಿರುವುದು ಹತ್ತಾರು ವರ್ಷಗಳಿಂದ ಬೀದಿ ಬದಿ ವ್ಯಾಪಾರದಲ್ಲಿ ಬದುಕು ಕಟ್ಟಿಕೊಂಡಿರುವ ಬೀದಿ ಬದಿ ವ್ಯಾಪಾರಿಗಳ ಬದುಕನ್ನು ದಿಕ್ಕು ತಪ್ಪಿಸುವ ಮತ್ತು ಒಕ್ಕಲೆಬ್ಬಿಸುವ ಹುನ್ನಾರವೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಪದಾಧಿಕಾರಿಗಳು ಹಾಗೂ ನೂರಾರು ಬೀದಿ ಬದಿ ವ್ಯಾಪಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಎಂ ತಿಪ್ಪೇಸ್ವಾಮಿ, ಇದು Garuda News, ನಾನು ಮಲ್ಲೇಶ್ ಕಮತೂರು.
ಯಾಕೆ ಹಿಂಗಾಯ್ತು ಅಂತಕ್ಕಂಥದ್ ಬಗ್ಗೆ ನಿಮಗೆ ಎಚ್ಚರ ಆಗ್ಬೇಕು. ಎಮ್ ಇಷ್ಟೊತ್ತು ಹೇಳ್ ಕಳ್ಸಿದ್ರು ಸಾಮಂತ ಬರ್ಲಿಲ್ಲ.
ಬ ಬರಲಿಲ್ಲ. ಹಾಂ,
ಇವಾಗ ಬಂದ ವ್ಯಾಪಾರ ಮುಖ್ಯ ಅವ್ರಿಗೆ.
ಬಂದ್ರ ಹಾ, ಬಂದು ಕೇಳ್ರಿ, ನಾನೇ ಹೊಡ್ಸ್ಬಿಟ್ಟೆ ಎಲ್ಲಾರು. ಬೈ ಬೈದೆ ನಾನು, ಎಲ್ಲಾರು ಬೈದೆ ನಾನು.
ಯಾಕಂದ್ರೆ ಇಲ್ಲಿ ಯಾಕಂದ್ರೆ ಇದು ಯಾತಕ್ಕಾಗಿ ಕರೀತಾರೆ? ಪಟೇಲ್ ಹತ್ತು ಸಾರಿ ಬಂದಿದ್ದಾನೆ, ಸುರೇಶ್ ಅವರು ಹತ್ತು ಸಾರಿ ಹೋಗಿದ್ದಾರೆ, ಬರ್ರಿ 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 ಅಂತ ಪ್ರತಿಯೊಬ್ಬರಿಗೆ ಹೇಳಿ ಬಂದೆ. ನಮ್ಮ ಕಾರ್ಯದರ್ಶಿಗಳು ವೀರೇಂದ್ರ ಸ್ವಾಮಿ, ನಮ್ಮ ಬೀದಿ ಬದಿ ವ್ಯಾಪಾರದಾರದು ಸಂಘಟನೆ ಇದೆ,
ಬಂದೆ ಬಂದೆ ಒಂದು ಎರಡು.
ಆದರೆ ಲೆಕ್ಕಕ್ಕೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಇದೆ. ಯಾವ್ದನ್ನ ಬೇರೆ ಕಾರ್ಯಕ್ರಮಗಳೆಲ್ಲ ಕರೆದ್ರೆ ಯಾರೂ ಬರೋದಿಲ್ಲ, ಯಾರೂ ಬರೋದಿಲ್ಲ. ನಿಮ್ಮ ಯೂನಿಯನ್ ವಿಚಾರವಾಗಿ ಕರೆದ್ರು ಸಮೇತಕ್ಕೂ ಬರೋದಿಲ್ಲ. ಯಾತಕ್ಕ ಸಂಘ ಸಂಸ್ಥೆ ಅಂದರೆ ನಿಮಗೆ ಸಂಘ ಸಂಸ್ಥೆ ಅಂದರೆ ನಿಮಗೆ ಬರೇ ದುಡಿಮೆ ಮಾಡೋದು ಮಾತ್ರ ಗುರುತು ವಿನ ಸಂಘ ಇದ್ದರೆ ಏನಾಗುತ್ತೆ, ಸಂಘ ಇಲ್ದಿದ್ರೆ ಏನಾಗುತ್ತೆ? ಇವತ್ತು ನಮ್ಮ ಒಂದೇ ಕೈಯಾಗ ಚಪ್ಪಾಳೆ ತಟ್ಟಕ್ಕಾಗುತ್ತಾ?
ಆಗಲ್ಲ.
ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ತಟ್ಟಕ್ಕೆ ಸಾಧ್ಯ. ಆದ್ರಿಂದ ತಮಗೆ ಭಾಳ ಸರಿ ನಾನು ಹೇಳಿದೆ, ಇದ್ರ ಬಗ್ಗೆ ಸಂಘಟಿತರಾಗಬೇಕು, ಎಚ್ಚರ ಆಗಬೇಕು. ನೀವು ಎಲ್ಲರೂ ಒಂದಾದ್ರೆ ಮಾತ್ರ ನಿಮ್ಮ ಬೇಡಿಕೆಗಳನ್ನು ಈಡೇರಿಸೋಕೆ ಸಾಧ್ಯ.
ಈಗ ಎಲ್ಲಾರು ಅಕ್ಕ ತಂಗಿಯರು ಅಣ್ಣ ತಮ್ಮಗಳು ಎಲ್ಲಾರು ಸೇರಿ ನಾವೊಂಥರ ಜೀವನ ನಡೆಸ್ತಾ ಇದೀವಿ. ಕಂಜ ನಮ್ದು ಕಡು ಬಡವ್ರ ಜೀವನ. ಆ ಆ ಥರ ನಡೆಸ್ಬೇಕಾದ್ರೆ ಈಗ ಎಲ್ಲಾರು ಒಕ್ಕಟ್ಟಾಗಿ ಒಂದೇ ತಗ ವ್ಯವಹಾರ ಮಾಡಿದ್ರೆ ಒಂಥರ ರೀಸನ್ ಆಗಿ ಇರ್ತತೆ. ಇಲ್ಲ ಅಂದ್ರೆ ಅವರು ನಿನ್ನಿಚ್ಚಿಗೆ ನೀನು ಅಲ್ಲಿ ಕಮ್ಮಿ ಮಾರೋದು, ನಾನು ಇಲ್ಲಿಚಿಗೆ ಇಲ್ಲಿ ಕಮ್ಮಿ ಮಾರೋದು, ಹಂಗೆ ಮಾಡಿದ್ರೆ ಇದು ಬದ್ದು ಬಡವ ಜನಗಳು ಯಾವ ಥರ ಸಾಧಿಸ್ಬೇಕು, ನಾವು ಜೀವನ ಯಾವ ಥರ ಮಾಡ್ಬೇಕು, ಅವ್ರನ್ನೆಲ್ಲ ಒಳಗೆ ತರ್ಬೇಕು. ಅವ್ರನ್ನೆಲ್ಲ ಒಳಗೆ ತಂದಾದ್ಮೇಲೆ ಆ ಅಂಗಡಿಗಳು ಎಲ್ಲೆಲ್ಲಿ ಎತ್ಸಿದಾರ, ಯಾವ ರೀಸನ್ಗೆ ಎತ್ಸಿದ್ರು, ಏನು ಕತೆ ನಮ್ಗೆ ಗೊತ್ತಿಲ್ಲ. ಸುಮ್ಮನೆ ಆದರೂ ಎತ್ಸಿದ್ದಾರೆ. ಎದ್ದು ಮನೆಗೆ ಹೋಗ್ರಂದ್ರೆ ಬಡ ಜನಗಳು ನಾವು ಸಾಲ ಮಾಡ್ಕೊಂಡಿದ್ವಿ, ಜೀವನ ಮಾಡೋದೇ ಇದ್ರಾಗೆ ಹೆಂಗೆ ನಾವು ಸಾಲಗಳು ಹೆಂಗೆ ಕಟ್ಬೇಕು, ಮತ್ತು ಅದು ಹುಡುಗರ್ನ ಹೆಂಗೆ ಕಾಪಾಡ್ಬೇಕು, ಹಾಂ ಈ ಬ ಜೀವನ ಹೆಂಗೆ ಮಾಡ್ಬೇಕು ಅಂತ ಕೇಳ್ಬೇಕಂತ ಶಿವರುದ್ರಣ್ಣವ್ರ ಗಮನಕ್ಕೆ ತಂದೇನಿ.
ಹಾ, ಮತ್ ಕೂ ನನ್ನ ಇಷ್ಟ ಬಂದಂಗ ನಾನು ಕೂಗ್ಬೋದಾ?
ಯಾವ ಯಾಕೆ ಹೋಗೋದು ಏನ
ಮತ್ ಕೂಗಾರಿಗೆ ಮತ್ತೆ ಅದಕ್ಕೆ ಪನಿಷ್ಮೆಂಟ್ ಏನು?
ಪನಿಷ್ಮೆಂಟ್ ಏನಂದ್ರೆ ಅವನ್ನೆಲ್ಲ ಇರಬಾರ್ದು.
ಹಾ, ಐದ್ ಸಾವಿರ ದಂಡ ಅಲ್ಲ, ಅದಕ್ಕೆ ಪನಿಷ್ಮೆಂಟ್
ಏ ಇಲ್ಲಲ್ಲ,
ತಡೆ ಇಲ್ಲಿ ಅಲ್ಲಿ ಅದು
ಏನು?
ನಿಮ್ ನಿಮ್ದು
ಸಮಸ್ಯೆ ಅಲ್ಲ, ಕೂಗೋದ ಸಮಸ್ಯೆ
ಹೋಗ
ಬೇರೆಯವ್ರನ್ನೇ ಮಾತಾಡಪ್ಪ,
ಅಲ್ಲ, ಬಂದಿರೋದು ತಡೆ ಅಣ್ಣ, ಎಲ್ಲಾರನ್ನೂ
ಅಣ್ಣ, ಇದು ಫುಟ್ಪಾತಿನ ಸಮಸ್ಯೆ, ಅಂಗಡಿ ಸಮಸ್ಯೆ.
ಬೇರೆ ಮಾತಾಡು.
ಹ್ಞೂ ಹ್ಞೂ ಮತ್ತೀಗ ಅಕ್ಕ ಹೇಳ್ತಲ್ಲ,
ನಾವು ಎಲ್ಲಾರು ಒಗ್ಗಟ್ಟಾಗ್ಬೇಕು.
ಆಮೇಲೆ
ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ರೆ ನಿನಗೂ ನಾಲ್ಕು ಕಾಸು ದುಡ್ಡು ಆಗ್ತೈತೆ, ನನಗೂ ನಾಲ್ಕು ಕಾಸು ದುಡ್ಡು ಆಗ್ತೈತೆ.
ನೀವು ಒಕ್ಕಟ್ಟಿಲ್ಲ, ಒಕ್ಕಟ್ಟಿಲ್ಲ.
ಅಣ್ಣ ಅಲ್ಲ, ಅವ್ರು ಹೇಳ್ತಿರೋದೇನ್ ಗೊತ್ತಾ ಮಮ್ಮಿ?
ಒಗ್ಗಟ್ಟು ಯಾರ ತಗೂ ಇಲ್ಲ.
ಒಂದ್ ನಿಮಿಷ, ಅವ್ರು ಹೇಳ್ತಿರೋದೇನ್ ಗೊತ್ತಾ? ತೆಪ್ಪ ಎತ್ತಿದ್ರೆ ಮುನ್ಸಿಪಾಲ್ಟಿಯವರು ಅಲ್ಲಪ್ಪ.
ಸರಿ ಅಮ್ಮ, ಅಮ್ಮ ಅಮ್ಮ ನೀನು ನಾನು ಹೇಳ್ತೇನೆ ಸ್ವಲ್ಪ ಕೇಳವ ನೀನು, ಆಮೇಲೆ ಮುಂದಕ್ಕೆ ಮಾತಾಡುವಂತೆ.
ತಡಿ ಅಣ್ಣ, ಸರಿ. ಹಾ ಹೇಳಣ್ಣ, ಹೇಳಣ್ಣ, ಹಾ ಹೇಳಣ್ಣ.
ಈಗ ನಾನು ಈಗ ಅಲ್ಲಿ ಇಲ್ಲಿ ಅಂಗಡಿ ಇಟ್ಕೊಂಡಿದ್ನಿ, ಈ ಅಣ್ಣ ನನ್ನ ಅಂಗಡಿ ಪಕ್ಕದಾಗ ಕೂಗಿದ್ರೆ ನಾನು ಆತನ ಆತನ ಲೆಕ್ಕಾಚಾರಕ್ಕೆ ಹೋಗ್ಬೇಕು, ನಾನು ಹಾಳಾಗ್ ಹೋಗ್ಬೇಕು.
ಅಲ್ಲ ಸರಿ, ಒಪ್ಕೊಂಬನದು, ಆದ್ರೆ ಇಲ್ಲಿ ಬಂದ್ರೆ ರೀಸನ್ ಅದಲ್ಲ.
ಅದು ಒಪ್ಕೋಣ. ಅದು
ತಡಿಯಲೇ
ಹೌದು.
ಲಕ್ಷ ರೂಪಾಯಿ ಸಾಲ ಮಾಡಿದೀವಿ, ನನಗೆ ಯಾವ ಮಕ್ಕಳು ದುಡ್ಡು ಕೊಡೋದಿಲ್ಲ.
ಒಳಗೆ ಎಳ್ಕೊಂಬರ್ತಾರೆ ಎಲ್ಲ ಟೆಂಪುಗಳೆಲ್ಲ, ಅವೆಲ್ಲ ಟೆಂಪುಗಳು ಎಳ್ಕೊಂಡ್ ಬಂದ್ರೆ
ಅದನ್ನ ಯಾವ ಹೇಳಂಗಿಲ್ಲ ಇಲ್ಲಿ. ಏನ್ ವಯಸ್ಸಲ್ಲ, ಹನ್ನೊಂದು ಗಂಟೆ ಟೈಮ್ ಅವ್ರಿಗೆ.
ಅಕ್ಕಪಕ್ಕದವರೆಲ್ಲ ಈಗ ಹೇಳ್ತಾ ಇದಾರಲ್ಲ, ಎಲ್ಲಾರು ಒಂದೇ ಲೆಕ್ಕದಾಗ ಮಾಡಿದ್ರೆ ಒಂದು ನೀವು
ಅಲ್ಲ, ಹೇಳಿದ್ದು ಕೇಳಿರೋದು.
ಮಾತಾಡ್ಲಿ, ಸುಮ್ಮನೆ ಮಾತಾಡ್ಲಾಕೆ ಬಾ ನೀನು.